ಕೋಲಾರ ಜಿಲ್ಲೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆಯಲ್ಲಿ ಅಕ್ರಮ ನಡೆದಿದೆ ಎಂದು ಅಲ್ಲಿನ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ ಮಂಜುನಾಥ್ ಗೌಡರು ನ್ಯಾಯಾಲಯದ ಮೊರೆ ಹೋದ ಸಂದರ್ಭದಲ್ಲಿ ಎರಡೂವರೆ ವರ್ಷಗಳ ಬಳಿಕ ಹೈಕೋರ್ಟ್ ಆದೇಶವನ್ನು ನೀಡಿತು. ನಂಜೇಗೌಡರ ಒಂದು ಶಾಸಕ ಸ್ಥಾನದ ಅಸಿಂಧು ಜೊತೆಗೆ ಮತ ಎಣಿಕೆಯನ್ನು ಮತ್ತೊಮ್ಮೆ ಮಾಡಬೇಕು ಎಂದು ಆದೇಶವನ್ನು ಹೊರಡಿಸಿತ್ತು. ಈ ವಿಚಾರವಾಗಿ ಸ್ವಾಭಿಮಾನಿ ಜನತಾ ಪಕ್ಷದಿಂದ ಸ್ಪರ್ಧೆ ಮಾಡಿದಂತಹ ಅಭ್ಯರ್ಥಿಯಾದಂತಹ ಹೂಡಿ ವಿಜಯ್ ಕುಮಾರ್ ಅವರು ಹೊಸಕೋಟೆ ತಾಲೂಕಿನ ಶಿವನಾಪುರದಲ್ಲಿ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನು ನೀಡಿದರು. ಮಾಲೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಬಗ್ಗೆ ಮರು ಮತ ಎಣಿಕೆ ಮಾಡುವಂತೆ ಹೈಕೋರ್ಟ್ ಆದೇಶವನ್ನು ನೀಡಿದೆ. ನಾನು ಅಲ್ಲಿ ಮೂರನೇ ಅಭ್ಯರ್ಥಿಯಾಗಿದ್ದೇನೆ, ಆದರೆ ಯಾವುದೇ ರೀತಿಯ ಶಾಸಕನಾಗುವ ಆಸೆಯನ್ನು ಹೊಂದಿಲ್ಲ. ಬದಲಾಗಿ ಮರು ಮತ ಎಣಿಕೆಯಲ್ಲಿ ನಂಜೇಗೌಡರಾಗಲಿ ಅಥವಾ ಮಂಜುನಾಥ್ ಗೌಡರಾಗಲಿ ಯಾರೇ ಕೂಡ ಶಾಸಕರಾದರೂ ಮಾಲೂರು ಕ್ಷೇತ್ರ ಹಾಗೂ ಜನರ ಅಭಿವೃದ್ಧಿಗೆ ಕೆಲಸ ಮಾಡಲಿ ಎನ್ನುವ ಮಾತುಗಳನ್ನು ಆಡಿದರು.
ಮಾಲೂರಲ್ಲಿ ಆ, ಈಗ ಮೊನ್ನೆ ಹೈಕೋರ್ಟ್ ಈಗಾಗಲೇ ತಿಳಿಸಿದೆ, ಶಾಸಕರ ಒಂದು ಸ್ಥಾನಕ್ಕೆ ವಜಾಗೊಳಿಸಿ ರೀಕೌಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ತಿಳಿಸಿದ್ದಾರೆ. ಇದು ಸುಮಾರು ಎರಡೂವರೆ ವರ್ಷಗಳಿಂದ ನಡೀತಾ ಇದ್ದಿದ್ದು. ಅದರಲ್ಲಿ ಮತ ಕಳ್ತನ ಆಗಿದೆಯೋ ಇಲ್ವೋ ಅನ್ನೋದು ನಮ್ಗೆ ಇನ್ನೂ ಗೊಂದಲಾಗಲಿದೆ. ನಮ್ದು ಏನು ಹದಿನೈದನ ಒಂದು ಸುತ್ತುವರೆಗೂ ನಮ್ದು ಒಂದು ನಾಲ್ಕು ಸಾವಿರದ ಹತ್ತು ಓಟ್ ಲೀಡ್ ಇದೆ ಅಂತ ಬಿಟ್ಟು ನಮಗೆ ಬರ್ತಾ ಇದ್ದಂಥ ಮಾಹಿತಿ. ಹದಿನಾರನೇ ರೌಂಡ್ಗೆ ಬರೋದು ಹತ್ತು ಹತ್ತು ನಾಲ್ಕು ಸಾವಿರ ಓಟ್ ಕಮ್ಮಿ ಆಯಿತು, ಹತ್ತು ಓಟ್ ಇದೆ ಅಂತ ಬಿಟ್ಟು ಬಂತು. ಅದಾದಮೇಲೆ ನೋಡ್ರೆ ಬದಲಾವಣೆಗಳಾಯಿತು. ಏನು ಇದರಲ್ಲಿ ಸತ್ಯಾಂಶಗಳು ಏನಾಗಿದೆ ಅನ್ನೋದು ಇನ್ನೂ ನಮಗೂ ಗೊತ್ತಿಲ್ಲ. ಹೈಕೋರ್ಟ್ ಒಂದು ಅವಕಾಶ ಕೊಟ್ಟಿರೋದ್ರಿಂದ ನೋಡು ನೋಡ್ಬೇಕು ನಾವು ಅಂತ ಕಾತುರದಿಂದ ಇದ್ದೀವಿ. ಆದಷ್ಟು ಬೇಗ ರೀಕೌಂಟ್ ಆಗಲಿ. ಭಗವಂತ ಏನಲ್ಲಿ ತೊಂದರೆಗಳಾಗಿದೆಯೋ ಅದನ್ನು ಸರಿಪಡಿಸೋಂಥದ್ದು ಜನಕ್ಕೂ ಮಾಲೂರು ತಾಲೂಕು ಜನರಿಗೂ ಒಳ್ಳೇದಾಗಂಥ ಒಂದು ರಿಸಲ್ಟ್ ಬರಲಿ ಅಂತ ಈ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ. ನಾನಂತೂ ಏನು ಆಸೆ ಇಟ್ಕೊಂಡಿಲ್ಲ. ಅದರಲ್ಲಿ ಏನಾಗಿದೆ ಅಂತ ನಮಗೂ ಗೊತ್ತಿಲ್ಲ. ಏನು ಇವಾಗ ರಾಜಕೀಯ ಇವಾಗ ರೀಕೌಂಟಲ್ಲಿ ಯಾರು ಗೆಲ್ತಾರೆ, ಯಾರ ಪರವಾಗಿ ಜನದ ಆಶೀರ್ವಾದ ಯಾರ ಪರವಾಗಿದೆ ಏನು ಅಂತ ಹೇಳ್ಬಿಟ್ಟು ನೋಡಿದ್ರೆ ಗೊತ್ತಾಗೋದು. ಯಾಕಂದರೆ ಹೈಕೋರ್ಟಲ್ಲಿ ರೀಕೌಂಟ್ಗೆ ಆದೇಶ ಮಾಡಿದ್ದಾರೆ ಅಂದರೆ ಏನೋ ಗೊಂದಲ ಇದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅನ್ನಿಸ್ತಾ ಇದೆ. ಹಾಗಾಗಿ ಚುನಾವಣೆಯಲ್ಲಿ ಏನು ರೀಕೌಂಟ್ ಆದರೆ ಅದನ್ನ ನೀಟಾಗಿ ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಎಲ್ಲರಿಗೂ ಗೊತ್ತಾಗಂಥದ್ದಾಗುತ್ತೆ. ನಾನಂತೂ ಆಸೆ ಇಟ್ಕೊಂಡಿಲ್ಲ ಏನೋ, ಹಾಗಾಗಿ ನಾನು ಸೋತವಾಗೂ ಕೂಡ ಆಸೆ ಇಟ್ಕೊಂಡಿರಲಿಲ್ಲ, ಕುಂದೂ ಇಲ್ಲ. ಹಾಗಾಗಿ ಏನು ಇವಾಗ ಈ ರೀಕೌಂಟ್ ಆಗುತ್ತೋ ಅದು ಮಾಲೂರು ತಾಲೂಕು ಜನರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಒಂದು ಸಂದೇಶ ಬರಲಿ ಅಂತ ಈ ಮುಖಾಂತರ ನಾನು ಕೂಡ ಅಲ್ಲಿ ಒಳಗಡೆ ಇರಲಿಲ್ಲ.
ಅಲ್ಲ ಸರ್,
ಸತ್ಯ ಹೇಳ್ಬೇಕಾದ್ರೆ ನಾವು ಕೂಡ ಇರಲಿಲ್ಲ. ನಾನು ಬಂದಿದ್ದೆ ಅಲ್ಲೇ ಹನ್ನೆರಡನೇ ರೌಂಡ್ಗೆ, ಹನ್ನ ಹನ್ನೆರಡು ಹದಿಮೂರನೇ ರೌಂಡ್ಗೆ ಬಂದಿದ್ದು. ಹದಿಮೂರನೇ ರೌಂಡ್ ಬಂದಾಗ ಒಂದು ರೌಂಡ್ ಎರಡು ರೌಂಡ್ಗೆ ಇದ್ರೆ ಅಷ್ಟೇ. ಒಳಗಡೆ ಏನಾಗಿತ್ತು ಅಂದರೆ ಸ್ವಲ್ಪ ಗೊಂದಲ ಇತ್ತು. ಯಾಕಂದರೆ ಎರಡು ಕಡೆ ಬೂತ್ ಇತ್ತು, ಎರಡು ಕಡೆ ಕೌಂಟಿಂಗ್, ಒಂದು ಕಡೆ ಕೌಂಟಿಂಗ್ ಇರಲಿಲ್ಲ. ಈ ಕಡೆ ಒಂದು ಕಡೆ ರೂಮಲ್ಲಿ ಕೌಂಟಿಂಗ್ ಆಗ್ತಾಯಿತ್ತು, ಈ ಕಡೆನೂ ಕೌಂಟಿಂಗ್ ಆಗ್ತಾಯಿತ್ತು. ಹಾಗಾಗಿ ನಮಗೆ ಏನು ಒಳಗಡೆ ರಿಸಲ್ಟ್ ಬರ್ತಾ ಇದೆಯೋ ನಮಗೇನು ಅರ್ಥನೇ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಹದಿನೈದನೇ ರೌಂಡ್ ಕೆಳಗಡೆ ಬಂದೆ. ಕೆಳಗಡೆ ಬಂದಮೇಲೆ ನಮಗೆ ಅಲ್ಲಿಂದ ರಿಸಲ್ಟು ಚೇಂಜ್ ಆಯಿತು. ಹಾಗಾಗಿ ಒಳಗಡೆ ಏನು ನಡೆದಿರ್ಬೋದು ಏನು ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಎಲೆಕ್ಷನ್ನು ಲಾಸ್ಟ್ ಮೂಮೆಂಟಲ್ಲಿ ಮತ್ತೆ ನನಗೆ ಅಧಿಕಾರಿಗಳೆಲ್ಲ ಫೋನ್ ಮಾಡಿ, ಇಲ್ಲ ನಿಮ್ಮದು ನಿಮ್ಮ ಪರವಾಗಿ ಇದ್ದಿದ್ದು ಅಂತ ಹೇಳ್ಬಿಟ್ಟು ಸುಮಾರು ಜನ ನನಗೂ ಕರೆ ಮಾಡಿದರು.
ಸೋತಿದ್ದೀವಿ ಇನ್ನೇನು ಅದನ್ನ ಅಂತ ಬಿಟ್ಟು ನಾವು ತಲೆ ಕೆಡ್ಸ್ಕೊಂಡಿಲ್ಲ. ಆದರೂ ಮತ್ತೆ ಆಫೀಸಿಂದ, ಡಿ ಸಿ ಆಫೀಸಿಂದ ಮತ್ತೆ ಫೋನ್ ಮಾಡಿ ರೀಕೌಂಟ್ ಆಗ್ತದೆ, ನೀವು ದಯವಿಟ್ಟು ಬರಬೇಕು ಅಂತಂದ್ರು. ಹೋದ್ಮೇಲೆ ಒಂದು ಮೂರು ನಾಲ್ಕು ಬೂತು ಕೌಂಟ್ ಮಾಡಿದ್ರು. ಆ ರೀಕೌಂಟು ಮಾಡುವಂಥ ಬೂತಲ್ಲಿ ಒಂದು ಮತ ಕೂಡ ಬದಲಾವಣೆ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿಂದ ಎದ್ದು ಬಂದ್ಬಿಟ್ಟೆ. ಇದು ವಿಚಾರ. ಇಲ್ಲ, ಏನು ಜನರ ಒಂದು ಆಶೀರ್ವಾದ ಯಾರಿಗಿದೆಯೋ ಅವ್ರಿಗೆ ರಿಸಲ್ಟ್ ಬರೋದು. ಹಾಗಾಗಿ ನಾನೇನು ಆಸೆ ಇಟ್ಕೊಂಡಿಲ್ಲ. ಏನು ರಿಸಲ್ಟ್ ಏನಾದರೂ ಬಂತಂದ್ರೆ ಏನೇ ಆಗಲಿ, ಯಾರೇ ಗೆಲ್ಲಿ, ಮಾಲೂರು ತಾಲೂಕು ಒಳ್ಳೆ ಒಳ್ಳೇದ ಮಾಡೋಂಥವ್ರು ಬರಲಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ.